ವಾರ್ತೆಯ ಮುಖ್ಯಾಂಶಗಳು. ಮಠವನ್ನು ಅನಿವಾರ್ಯ ಮಾಡಿಕೊಳ್ಳಬೇಡಿ, ನೆನಪು ಮಾಡಿಕೊಳ್ಳಿ, ಡಾಕ್ಟರ್ ಶ್ರೀ ಬಸವ ಮಾಚಿದೇವ ಶ್ರೀಗಳು. ಶ್ರೀ ಮಂಜುನಾಥ ಶಕ್ತಿ ಬಳಗದ ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿ ಹರೀಶ್ ನಾಯ್ಕ್. ಸ್ವರ್ಣವಲ್ಲಿ ಸುಧರ್ಮ ಸಭಾಭವನದಲ್ಲಿ ಆಗಸ್ಟ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಯಕ್ಷೋತ್ಸವ. ಕಾಡ್ವೆಸ್ಟ್ನ ಅಧ್ಯಕ್ಷರಾಗಿ ಡಾಕ್ಟರ್ ಬೋರಲಿಂಗಯ್ಯ ಹಾಗೂ ಕಾರ್ಯದರ್ಶಿಯಾಗಿ ಸರಸ್ವತಿ ಎನ್ ರವಿ ಪುನರಾಯ್ಕೆ. ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಡಾಕ್ಟರ್ ಕೈಲಾಶ್ ಪೈ ರಾಜ್ಯಕ್ಕೆ ಪ್ರಥಮ. ನಿರಂತರವಾಗಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಸ್ವರ್ಣವಲ್ಲಿ ಸುಧರ್ಮ ಸಭಾಭವನದಲ್ಲಿ ಇಪ್ಪತ್ತೊಂಬತ್ತನೇ ವರ್ಷದ ಯಕ್ಷೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಸ್ವರ್ಣವಲ್ಲಿ ಯಕ್ಷಶಾಲ್ಮಲಲಾದ ಕಾರ್ಯದರ್ಶಿ ಆರ್ ಎಸ್ ಹೆಗಡೆ ಬೈರುಂಬೆ ಹೇಳಿದರು. SIRSI ಯ ಯೋಗ ಮಂದಿರದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಆಗಸ್ಟ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಹತ್ತಾರು ಭಾಗವತರ ಹತ್ತೊಂಬತ್ತು ಪ್ರಸಂಗ ಶ್ರೀರಾಮ ಮಹಿಮೆ ಎನ್ನುವ ಯಕ್ಷಗಾನದ ಪ್ರಸಂಗವನ್ನು ಸೋಂದ ಲಕ್ಷ್ಮೀ ನರಸಿಂಹ ಪ್ರಾಸಾದಿತ ಯಕ್ಷಗಾನ ಮಂಡಳಿ, ಆಗ ಸೋಂದ ಯಕ್ಷಗಾನ ಮಂಡಳಿಯವರು ಅದನ್ನು ಮುದ್ರಣ ಮಾಡಿದರು. ಅದು ಖರ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ಯಕ್ಷಶಾಲ್ಮಲ ಎರಡನೆಯ ಮುದ್ರಣ ಮಾಡಿ ಹತ್ತೊಂಬತ್ತು ಪ್ರಸಂಗಗಳದ್ದು ಮುದ್ರಣ ಮಾಡಿ ಇಪ್ಪತ್ತ್ಮೂರನೇ ತಾರೀಕಿಗಂದು ಸ್ವರ್ಣವಲ್ಲಿ ಮಠದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಯಕ್ಷಶಾಲ್ಮಲ ಅದನ್ನು ಮಾಡ್ತದೆ. ಈ ವರ್ಷ ಒಂದು ಇಪ್ಪತ್ತೈದು ತಂಡ ಈಗ ಇಲ್ಲಿಯವರೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಅಪಪ್ರಚಾರದಿಂದಾಗಿ ಭಕ್ತಾದಿಗಳಿಗೆ ನೋವಾಗುತ್ತಿದೆ. ಆದ್ದರಿಂದ ನ್ಯಾಯಯುತ ಹೋರಾಟಕ್ಕಾಗಿ ರಾಜ್ಯ ಮಟ್ಟದಲ್ಲಿ ಶ್ರೀ ಮಂಜುನಾಥ ಶಕ್ತಿ ಬಳಗ ರಚಿಸಲಾಗಿದ್ದು, ಇದಕ್ಕೆ ಉತ್ತರ ಕನ್ನಡದ ಅಧ್ಯಕ್ಷನಾಗಿ SIRSI ತಾಲೂಕಿನ ಉಂಚಳ್ಳಿ ಕಬ್ಬೆ ಗ್ರಾಮದ ಹರೀಶ್ ವಿಠಲ್ ನಾಯ್ಕ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಇವರು ಬಳಗದ ಅಧ್ಯಕ್ಷರಾಗಿ ಬಳಗದ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ನ್ಯಾಯ ನಿಷ್ಠೆಯಿಂದ ಕಾರ್ಯನಿರ್ವಹಿಸಬೇಕೆಂದು ಬಳಗದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮೀಪತಿ ತಿಳಿಸಿದ್ದಾರೆ. ತುಮಕೂರಿನಲ್ಲಿ ನಡೆದ ಡಾಕ್ಟರ್ ಸೋಮಣ್ಣ ಮೆಮೋರಿಯಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ನಗರದ ಪ್ರಸಿದ್ಧ ಡಾಕ್ಟರ್ ಎಲ್ಎಚ್ ಪೈ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಕೈಲಾಶ್ ಪೈ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರುಗಳಿಗಾಗಿ ತುಮಕೂರು ಜಿಲ್ಲಾ ವೈದ್ಯಕೀಯ ಸಂಘದ ನೇತೃತ್ವದಲ್ಲಿ ಬ್ಯಾಡ್ಮಿಂಟನ್ ಅಕಾಡೆಮಿ ಸಭಾಂಗಣದಲ್ಲಿ ನಡೆಸಿದ ನಲವತ್ತೈದು ವರ್ಷ ಮೇಲ್ಪಟ್ಟು ನಡೆದ ಸಿಂಗಲ್ಸ್ ಸ್ಪರ್ಧೆಯಲ್ಲಿ ಡಾಕ್ಟರ್ ಪೈ ವಿಜೇತರಾಗಿದ್ದಾರೆ. ಡಾಕ್ಟರ್ ಪೈ ಮೂರು ಸುತ್ತಲಿನ ಎರಡು ಸುತ್ತು ವಿಜೇತರಾಗಿ ಬಹುಮಾನ ಪಡೆದುಕೊಂಡರು. ಮಿಕ್ಸ್ ಡಬಲ್ಸ್ನಲ್ಲಿ ಡಾಕ್ಟರ್ ಮೃದುಲಾ ಪ್ರಭು ಅವರ ಜೊತೆ ಎದುರಾಳಿಗಳೊಂದಿಗೆ ಬ್ಯಾಡ್ಮಿಂಟನ್ ಆಟ ನಡೆಸಿ ರನ್ನರ್ ಸ್ಥಾನವನ್ನು ಡಾಕ್ಟರ್ ಕೈಲಾಶ್ ಪೈ ಪಡೆದುಕೊಂಡರು ಎಂಬುದು ಉಲ್ಲೇಖನೀಯ. ಮಾಚಿದೇವರು ನಮ್ಮ ಅಜ್ಞಾನ ಕಳೆದು ಬೆಳಕನ್ನು ನೀಡಿದವರು. ಮಾಚಿದೇವರ ವಚನವನ್ನು ಓದಿದರೆ ಬದುಕಿಗೆ ಅವಶ್ಯವಿರುವ ಜೀವನದ ಮೌಲ್ಯವನ್ನು ಅಳವಡಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಮಠವನ್ನು ಅನಿವಾರ್ಯ ಮಾಡಿಕೊಳ್ಳಬೇಡಿ, ನೆಪ ಮಾಡಿಕೊಳ್ಳಿ. ಆ ಕಾರಣದಿಂದ ಮಠದೊಂದಿಗೆ ನಿರಂತರ ಸಂಪರ್ಕದಲ್ಲಿ ಇರಲು ಸಾಧ್ಯವಾಗುತ್ತದೆ ಎಂದು ಡಾಕ್ಟರ್ ಶ್ರೀ ಶ್ರೀ ಬಸವ ಮಾಚಿದೇವ ಸ್ವಾಮಿಗಳು SIRSI ಯ ಮಡಿವಾಳ ಸಮುದಾಯದ ಭವನದಲ್ಲಿ ನಡೆದ ಮನೆ ಮನೆಗೆ ಮಾಚಿದೇವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಕಾರ್ಯ ಇದು. ಮನ ಮನೆಗೆ ಮಾಚಿದೇವ ಕಾರ್ಯಕ್ರಮ ಸುಮ್ಮನೆ ಬಂದಿಲ್ಲ. ನೀವು ಗೌರವಗಳನ್ನ, ಹಾರ ಶಾಲುಗಳನ್ನ ಇತ್ಯಾದಿಗಳನ್ನ ಕೊಟ್ಟು ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೋಸ್ಕರವಾಗಿ ಬಂದಿಲ್ಲ. ಬಹಳ ಮುಖ್ಯವಾಗಿ ಗುರುಗಳ ಸಂದೇಶವನ್ನ ನಿಮ್ಮ ತಲೆಯಲ್ಲಿ ತುಂಬಿ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಾದ್ಯಂತ ಇವತ್ತು ಹೋಗುವಂತ ಮುಂದಿನ ದಿನಮಾನಗಳು ಕೂಡ ಇರುವಂತದ್ದು ಅನ್ನುವಂಥದ್ದು. ಈಗಾಗಲೇ ಇಡೀ ರಾಜ್ಯವನ್ನ ಸುಮಾರು ಬಾರಿ ಎಲ್ಲಿ ನೋಡಿದ್ರು ಕೂಡ ಗುರುಗಳ ವಿಚಾರಗಳನ್ನ ತುಂಬಿ ಕಳಿಸ್ಬೇಕು. ಬಹುಶಃ ನಮ್ಮಲ್ಲಿ ಖಾಲಿ ತಲೆಗಳೇ ಬಹಳ ಇದಾವೆ, ಖಾಲಿ ತಲೆಗಳೇ ಬಹಳ ಇದಾವೆ. ನಾವು ಖಾಲಿ ಹೊಟ್ಟೆ ಇದ್ದಾಗ.
ರಾಜ್ಯದ ಪ್ರತಿಷ್ಠಿತ ಸ್ವಯಂ ಸೇವಾ ಸಂಸ್ಥೆ ಸ್ಕ್ವಾಡ್ ವೆಸ್ಟ್ನ ಅಧ್ಯಕ್ಷರಾಗಿ ಡಾಕ್ಟರ್ ಬೋರಲಿಂಗಯ್ಯ ಹಾಗೂ ಕಾರ್ಯದರ್ಶಿಯಾಗಿ ಸರಸ್ವತಿ ಎನ್ಆರ್ ರವಿ ಸರ್ವಾನುಮತದಿಂದ ಪುನರಾಯ್ಕೆಯಾಗಿದ್ದಾರೆ. ನಿನ್ನೆ SIRSI ಯ ಉಂಚಳ್ಳಿಯ ಸರಸ್ವತಿ ಫಾರ್ಮ್ನ ತುಡ್ವಿ ಮನೆಯಲ್ಲಿ ನಡೆದ ಸ್ಕ್ವಾಡ್ ವೆಸ್ಟ್ನ ಇಪ್ಪತ್ತನೇ ಸರ್ವಸಾಧಾರಣ ಸಭೆಯಲ್ಲಿ ನೂತನ ಆಡಳಿತ ಮಂಡಳಿಯ ರಚನೆಯಾಗಿದ್ದು, ಅಧ್ಯಕ್ಷರಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ವಿಶ್ರಾಂತ ಕುಲಪತಿಗಳು ಹಾಗೂ ಕರ್ನಾಟಕ ಜಾನಪದ ಪರಿಷತ್ನ ಅಧ್ಯಕ್ಷರೂ ಆದ ಡಾಕ್ಟರ್ ಬೋರಲಿಂಗಯ್ಯ, ಉಪಾಧ್ಯಕ್ಷರಾಗಿ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕ ಕುಮಾರ್ ವಿ ಕೋರ್ಸೆ, ಕಾರ್ಯದರ್ಶಿಗಳಾಗಿ ಸರಸ್ವತಿ ಎನ್ಆರ್ ರವಿ, ಸಹ ಕಾರ್ಯದರ್ಶಿಗಳಾಗಿ ಶಿಕ್ಷಣ ತಜ್ಞ ಪ್ರೊಫೆಸರ್ ಕೆಎನ್ ಹೊಸಮನಿ, ಖಜಾಂಚಿಗಳಾಗಿ ವಸಂತ್ ಹಾದಿಮನೆ, ಕಾರ್ಯಕಾರಿ ಸದಸ್ಯರಾಗಿ ದಯಾನಂದ್ ಅಗಾಸೆ ಹಾಗೂ ಪ್ರತಿಭಾ ಭಟ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ.